ರಾಧಿಕಾ ಅವರ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ರಾಧಿಕಾ ಕುಮಾರಸ್ವಾಮಿ ಅವರು ಇನ್ನು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕಾಗಿ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಧಿಕಾ ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ಆಗಿರೋದು ಏನಂತ ನೋಡ್ತಾ ಬಂದರೆ, ಚಿತ್ರರಂಗದಲ್ಲಿ ಬಹಳಷ್ಟು ದಿನಗಳಿಂದ ಕಣ್ಮರೆಯಾಗಿ ಹೋಗಿದ್ದಾರೆ. ಸುಮಾರು ಏಳೆಂಟು ವರ್ಷಗಳೇ ಆಗೇ ಹೋಯ್ತು ಅಂತ ಹೇಳ್ಬೋದು. ಭೈರಾದೇವಿ ಸಿನಿಮಾ ಆಗ ಏನೋ ಶೂಟಿಂಗ್ ಮಾಡಿದ್ರು. ಆದರೆ ಈ ಸಿನಿಮಾ ಇತ್ತೀಚೆಗೆ ಅಂದರೆ ಒಂದು ವರ್ಷಗಳ ಹಿಂದೆ ಬಿಡುಗಡೆ ಮಾಡಿದ್ದು. ಹಂಗೆ ನೋಡೋಕ್ಕೋದ್ರೆ ಅವ್ರ ಶೂಟಿಂಗ್ನಲ್ಲಿ ಭಾಗವಹಿಸಿ ಸುಮಾರು ಹತ್ತು ವರ್ಷಗಳೇ ಆಗೇ ಹೋಯ್ತು ಅಂತ ಹೇಳ್ಬೋದು. ಇದಾದ ನಂತರ ಭೈರಾದೇವಿ ಸಿನಿಮಾ ಹಿಟ್ಟಾಗಲಿಲ್ಲ ಅಂತಂದರೆ ನಾನು ಸಿನಿಮಾ ರಂಗಕ್ಕೆ ಕಂಪ್ಲೀಟಾಗಿ ಗುಡ್ ಬೈ ಹೇಳ್ತೇನೆ ಅಂತ ಹೇಳಿದರು. ಅದರಂತೆ ಭೈರಾದೇವಿ ಸಿನಿಮಾ ಹಿಟ್ಟು ಕೂಡ ಆಗಲಿಲ್ಲ. ಈಗ ಸಂಪೂರ್ಣವಾಗಿ ದೂರನೇ ಉಳಿದಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಮಂಗಳೂರು ಮತ್ತು ಬೆಂಗಳೂರಲ್ಲಿ ಅವರದಂಥ ರಿಯಲ್ ಎಸ್ಟೇಟ್ ಮತ್ತು ರೆಸಾರ್ಟ್ಗಳನ್ನು ಈಗ ಹೊಂದಿದ್ದಾರೆ. ಸ್ವಂತ ಉದ್ಯಮವನ್ನು ಮಾಡಿ ಸುಮಾರು ಐನೂರಕ್ಕೂ ಅಧಿಕ ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ರಾಧಿಕಾ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ವಿಚಾರದಲ್ಲಿ ಅತಿ ಹೆಚ್ಚಾಗಿ ಸುದ್ದಿಯಲ್ಲಿ ಇದ್ದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಅದೇ ಈಗ ಸ್ವಂತವಾಗಿ ದುಡ್ಡು ದುಡ್ಡನ್ನು ಮಾಡಿಕೊಂಡು ಉದ್ಯಮಗಳನ್ನು ಮಾಡಿ ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟಿರುವಂಥ ಇದಾಗುತ್ತೆ. ಆದರೆ ಚಿತ್ರರಂಗದಲ್ಲಿ ಇಂಥ ಅದ್ಭುತವಾದ ಕಲಾವಿದ, ಇಂಥ ಅದ್ಭುತವಾದ ನಾಯಕಿಯನ್ನು ಕಳೆದುಕೊಂಡು ಸದ್ಯ ದೂರ ಉಳಿದ ಚಿತ್ರರಂಗದಿಂದ ಅಭಿಮಾನಿಗಳಿಗೆ ನಿರಾ.